ಪಬ್ಲಿಸಿಟಿ ಈಗ ಏನಾಗಬೇಕು ಈಗ ನಾವು ನೀಟಾಗಿ ನೋಡಮ್ಮ ಈ ತರ ಇರಬೇಕು ಲೈಫ್ ಅಂತ ಹೇಳಿದ್ ಯಾರು ಕೇಳಲ್ಲ ನೀವು ದರ್ಶನ್ ಅಂತ ಒಂದು ಹೆಡ್ ಲೈನ್ ಹಾಕಿ ನೀವು ಎಷ್ಟು ವ್ಯೂ ಬೇಕು ಹೇಳಿ ವರ್ಡ ಬರುತ್ತೆ ಅವನು ಏಟಿಂದ ಹೋಗಿದ್ದ ಅಥವಾ ಬೇರೆಯವರಿಂದ ಹೋಗಿದ್ದ ಇಟ್ಸ್ ಇಟ್ಸ್ ಅ ಲಾಂಗ್ ಲಾಂಗ್ ಸಬ್ಜೆಕ್ಟ್ ನಮಗೂ ಗೊತ್ತಿಲ್ಲ ಅಲ್ಲಿ ಏನ್ ನಡೆದಿದೆ ಗೊತ್ತಿಲ್ಲ ಇನ್ನೂರು ಸಸಿ ನೆಟ್ಟ ಈ ತರ ಗ್ರೀನರಿ ಮಾಡ್ದ ಯಾರಕ್ಕೆ ಬೇಡ ಆಗತ್ತೆ ಇಲ್ಲ ಅವನೇನು ಕೈ ಕೈ ಹೇಳದ ಈ ಪೊಲಿಟಿಷಿಯನ್ ಅವರಿಗೆ ಅವ್ರೇನ್ ನೋಡಿದ್ರು ಅದಕ್ಕೆ ಜಾಸ್ತಿ ವ್ಯೂ ಬರುತ್ತೆ ದಟ್ ಇಸ್ ಮಾರ್ಕೆಟ್ ಇದ್ದವ್ರಲ್ಲ ಕೆಲಸ ಬೇಕು ನಾನು ನಾನು ಒಂದು ಲೀಡರ್ ಆಗ್ತೇನೆ ಅಂತ ಬರುತ್ತೆ ಯಾರಕ್ಕೆ ಮೊನ್ನೆ ಯಾರ ಹತ್ರ ಪಬ್ಲಿಸಿಟಿ ಅಂತಾರೆ ಆಮೇಲೆ ನೀಟಾಗಿ ಹೇಳ್ತೇನೆ ಪಬ್ಲಿಸಿಟಿ ಈಗ ಏನಬೇಕು ಈಗ ನಾವು ನೀಟಾಗಿ ನೋಡಮ್ಮ ಈ ತರ ಇರಬೇಕು ಲೈಫ್ ಅಂತ ಹೇಳಿದ್ ಯಾರು ಕೇಳಲ್ಲ ನೀವು ದರ್ಶನ್ ಅಂತ ಇದೊಂದು ಹೆಡ್ಲೈನ್ ಹಾಕಿ ನೀವು ಎಷ್ಟು ವ್ಯೂ ಬೇಕು ಹೇಳಿ ನಾಳೆ ನಾನು ನಾನೇ ನನ್ ಡಾಕ್ಟರ್ ಡಾಕ್ಟರ್ ಅಂತ ಹೇಳೋದು ಓಕೆ ಡಾಕ್ಟರ್ ಇಂಟರ್ವ್ಯೂ ನೆಕ್ಸ್ಟ್ ದರ್ಶನ್ ಏನಕ್ಕೆ ಒಬ್ಬನೇ ತಪ್ಪು ಮಾಡಿದ್ದು ಕೇಸ್ ನಡೀತಾ ಇದೆ ಇದೇ ನಾನ್ ನನ್ ಈಗ ನೀವು ಕೇಳಿ ನನ್ನ ಕಮೆಂಟಲ್ಲಿ ಅಲ್ಲಿ ಏನ್ ಅರ್ಥ ಇದೆ ಹೇಳಿ ನಾನು ಕಮೆಂಟ್ ಮಾಡಿದ್ ಏನಾದ್ರೂ ಹೆಲ್ಪ್ ಆಗುತ್ತೆ ಬರಲ್ಲ ಬಟ್ ಒಂದು ಮಾರ್ಕೆಟಿಂಗ್ ಅಂತ ಬರುತ್ತೆ ಇವತ್ತು ನ್ಯೂಸ್ ಇಸ್ ಸೋಲ್ಡ್ ಡೆಫಿನೆಟ್ ಆಗಿ ನ್ಯೂಸ್ ಇಸ್ ಮುಂಚೆ ತರ ರೆಸ್ಪಾನ್ಸಿಬಿಲಿಟಿ ನಾನು ಹೇಳಿದೆ ಇವರು ಇದ್ದಾರೆ ರೆಸ್ಪಾನ್ಸಿಬಿಲಿಟಿ ದ್ಯಾಟ್ ಇಸ್ ವಿ ಆರ್ ಲೂಸಿಂಗ್ ಇಟ್ ಅವರ್ ಒಂದು ಚಾನಲಲ್ಲಿ ಅಲ್ಲಿ ಒಂದು ಬಂದರೆ ಇನ್ನೊಂದು ಚಾನಲ್ ಉಲ್ಟಾ ಬರುತ್ತೆ ಇದು ಎಲ್ಲಿ ಹೋಗುತ್ತೆ ನಮಗೂ ಗೊತ್ತಿಲ್ಲ ಸೊ ಬೇಸಿಕಲ್ ದಟ್ ರೆಸ್ಪಾನ್ಸಿಬಿಲಿಟಿ ಇದರಲ್ಲೂ ಕಮ್ಮಿ ಆಗ್ತಾ ಇದೆ ನಾನು ಹೇಳೋದು ಎಲ್ಲದರಲ್ಲಿ ಎಲ್ಲದರಲ್ಲೂ ಇಟ್ ಈಸ್ ಗೆಟಿಂಗ್ ಡೌನ್ ದ ಲೆವೆಲ್ಸ್ ಆರ್ ಗೆಟಿಂಗ್ ಡೌನ್ ವಿಚ್ ಇಸ್ ಡೆಫಿನೆಟ್ಲಿ ಡಿಸ್ಟರ್ಬಿಂಗ್ ಅಲ್ವಾ ನಂಗೆ ಗೊತ್ತಿಲ್ಲ ದಸ್ ವಾಟ್ ಐ ಪಿ ಯಾಕಂದ್ರೆ ಮಾರ್ಕೆಟಿಂಗ್ ಇದೆ ಈಗ ನಮ್ದೇ ಒಳ್ಳೇದು ಹೇಳಿದ್ರೆ ಡೆಫಿನೆಟ್ ಆಗಿ ಯಾರೋ ಒಬ್ಬ ಇನ್ನೂರು ಸಸಿ ನೆಟ್ಟ ಈ ತರ ಗ್ರೀನರಿ ಮಾಡ್ದ ಯಾರಿಗೆ ಬೇಡ ಅಗತ್ಯ ಇಲ್ಲ ಅವನೇನು ಕೈ ಕೈ ಎಳೆದ ಈ ಪೊಲಿಟಿಷಿಯನ್ ಅವರಿಗೆ ಅವರೇನು ನೋಡಿದ್ರು ಅದಕ್ಕೆ ಜಾಸ್ತಿ ವ್ಯೂ ಬರುತ್ತೆ ಬಿಕಾಸ್ ಡೆಫಿನೆಟ್ ಆಗಿ ದಟ್ ಇಸ್ ಅಬ್ದ ಹೌ ಇಟ್ ಇಸ್ ಮಾರ್ಕೆಟೆಡ್ ಜನರಿಗೂ ನಾನು ಹೇಳೋದು ಇದು ಜನರ ಮಿಸ್ಟೇಕ್ ಜನರಿಗೆ ಒಳ್ಳೇದು ಬೇಡ ಕೆಟ್ಟದೇ ಬೇಕು ಇವತ್ತು ಏನಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಈಗ ದರ್ಶನ್ ವಿಷಯ ಅಂದ್ರೆ ವ್ಯೂ ಸಿಗುತ್ತೆ ಅದ್ರಲ್ಲಿ ಏನಾಗಲ್ಲ ಏನಿದೆ ಒಳಗಿದಾನೆ ಈಗ ನೆಕ್ಸ್ಟ್ ಹಿಯರಿಂಗ್ ತನಕ ಎಲ್ಲರೂ ಕಾಯ್ಬೇಕು ಬಟ್ ದೀಸ ಇಲ್ಲ ವಿಜಯಲಕ್ಷ್ಮಿ ಹೋದ್ರು ಅದಕ್ಕೆ ಅರ್ಥ ಇಲ್ಲ ಐ ನೋ ಅದೊಂದು ನ್ಯೂಸ್ ಅದು ನೀವು ಯಾವ್ದು ನೋಡಿ ಮೇಜರ್ ನ್ಯೂಸ್ ಅದೇ ಇರೋದು ವಿಜಯಲಕ್ಷ್ಮಿ ಹೋದ್ರು ಅವ್ರ ತಾಯಿ ಹೋದ್ರು ಪ್ರತಿಯೊಬ್ಬ ಕೈದಿಗೆ ಹೋಗ್ತಾರೆ ಪ್ರತಿಯೊಬ್ಬರು ಕೈದಿಗೆ ಹೋಗ್ತಾರೆ ಅವ್ನು ಬೆರಳು ಹಾಕಿ ಮಾಡಿದ ಇವನ್ ಹಂಗ್ ಮಾಡಿದಾನೆ ಅವನ್ ಹೆಂಗ್ ಮಾಡ್ದಾನೆ ಯಾರಿ ನಮ್ಗೇನೆ ಸಂಬಂಧ ಬರುತ್ತೆ ಆಮೇಲೆ ಚಿತ್ರರಂಗ ಚಿತ್ರಾಂಗ ಚಿತ್ರಾಂಗ ಅಲ್ಲ ಅದು ಅದು ಶೂಟಿಂಗ್ ಅಲ್ಲಿ ಆಗಿದ್ದ ವಿಷಯನೇ ಅಲ್ಲ ಅದು ಪರ್ಸನಲ್ ಆಗಿದ್ರು ವಿಷಯ ಜನ ಇಲ್ಲ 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 ಪಬ್ಲಿಸಿಟಿ ನಾನು ಹೇಳಿದೆಲ್ಲ ಈಗ ನಾನು ಮೊನ್ನೆ ಯಾರತ್ತ ಕೇಳಿದೆ ನಾನು ಮೊನ್ನೆ ಸಮಿತಿ ಮಾಡ್ಬೇಕು ಅಂತ ಕೇಳಿದ್ರೆ ಫಸ್ಟ್ ಪಬ್ಲಿಸಿಟಿ ಅಂತಾರೆ ಯಾಕಂದ್ರೆ ನಾನು ಕಾಣಲ್ಲ ಅಂದ್ರೆ ಪಬ್ಲಿಸಿಟಿ ಈಗ ಈಗ ಎಬ್ರಿ ಬಿಡಿದಂಟು ಅವ್ರು ಏನಂದ್ರೆ ಏನೋ ಒಂದು ಹೇಳಿದ್ರೆ ಏನೋ ನ್ಯೂಸ್ ಆಗುತ್ತೆ ನಾನು ನಾನು ಮಾರ್ಕೆಟ್ ಅಲ್ಲಿ ಇರ್ತೀನಿ ಜನ ನೋಡ್ತಾರೆ ಅಂತ ಇದು ಇದು ದಿಸ್ ದಿಸ್ ಅನ್ ಇಶ್ಯೂ ಅವ್ರ ನಂಗೆ ಗೊತ್ತಿಲ್ಲ ಈ ಪ್ರೆಸ್ಸೆ ಹೋಗುತ್ತಾರೆ ಅಥವಾ ಅವರೇ ಬಂದು ಹೇಳ್ತಾರೆ ಅಂತ ಇಟ್ ಇಸ್ ದೇರ್ ಗೋಯಿಂಗ್ ಫಾರ್ ಪಬ್ಲಿಸ್ ಅಂಡ್ ಒಂದು ಅವನ್ ಸಿ ನಾವು ವರ್ಕ್ ಮಾಡಿದ್ದೀವಿ ಕಂಪ್ಯಾಷನ್ ಇದೆ ಹೊರಡೆ ಬರಬೇಕು ಆಸ್ ಆಸ್ ಅ ಫ್ರೆಂಡ್ ಆ ಹೊರಡೆ ಬರ್ಬೇಕಂತಿದೆ ಹೊರಟ ಬರ್ಕ್ ನಮ್ಗೆ ಅನ್ಸ್ಬೋದು ಬಟ್ ಲಾ ಇಸ್ ಟೇಕಿಂಗ್ ಇಟ್ಸ್ ಓನ್ ಕೋರ್ಸ್ ನಮಗೆ ಎಗೇನ್ಸ್ಟ್ ಅಂತ ಹೇಳೋಕ್ಕಾಗಲ್ಲ ಏನು ಹೇಳೋಕ್ಕಾಗಲ್ಲ ಲಾಯ್ಸ್ ಟೇಕಿಂಗ್ ಇಟ್ಸ್ ಕೋರ್ಸ್ ಅವನ್ ಏನ ವರ್ಡ ಬರುತ್ತೆ ಅವನು ಏಟಿಂದ ಹೋಗಿದ್ದ ಅಥವಾ ಬೇರೆಯವರಿಂದ ಹೋಗಿದ್ದ ಇಟ್ಸ್ ಇಟ್ಸ್ ಅ ಲಾಂಗ್ ಲಾಂಗ್ ಸಬ್ಜೆಕ್ಟ್ ನಮಗೂ ಗೊತ್ತಿಲ್ಲ ಅಲ್ಲಿ ಏನ್ ನಡೆದಿದೆ ಗೊತ್ತಿಲ್ಲ ಬಟ್ ಆಫ್ಕೋರ್ಸ್ ಪೊಲೀಸ್ನವರು ಒಬ್ಬ ಸೆಲೆಬ್ರಿಟಿಯನ್ನು ನೋಡದೆ ನೀಟಾಗಿ ಚಾರ್ಜ್ ಹಾಂ ಚಾರ್ಜ್ ಶೀಟ್ ಹಾಕಿದ ಇಲ್ಲ ದೇ ಆರ್ ಡೂವಿಂಗ್ ದ ಜಾಬ್ ಸೊ ಬೇಸಿಕಲಿ ನಮಗೆ ಅದರಲ್ಲಿ ಸಂಬಂಧ ಇಲ್ಲ ನಾವು ನಿಂತ್ಕೊಂಡು ನಿಮ್ಮ ತರ ನಾವು ನೋಡೋದು ಏನಾಗುತ್ತೆ ಅಂತ ವರ್ಡ ಬಂದ್ರೆ ಡೆಫಿನೆಟ್ ಆಗಿ ವಿಲ್ ಬಿ ಹ್ಯಾಪಿ ಬಟ್ ತಪ್ಪ ತಪ್ಪಿತಸ್ಥ ಅಂದ್ರೆ level of the land has to take its course